ಎಮ್ಮೆಕೆರೆ ಈಜುಕೊಳದ ಬೆಳವಣಿಗೆ, ಇದರಿಂದ ಸಾರ್ವಜನಿಕರಿಗೆ ಹಾಗೂ ಕ್ರೀಡಾಪಟುಗಳಿಗೆ ಆಗುವ ಉಪಯೋಗಗಳು ಹಾಗೂ ನಮ್ಮ ಹಿತೈಷಿಗಳು ನಮ್ಮ ಬಗ್ಗೆ ಮಾಡುವ ಅಪಪ್ರಚಾರದ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸಲೆಂದು ಈಜುಕೊಳದ ನಿರ್ದೇಶಕ ನವೀನ್ ರವರು ತಿಳಿಸಿದ್ದಾರೆ. ಡಿಸೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಟೆಂಡರ್ ಮುಖಾಂತರ ಈಜುಕೊಳದ ಪೂರ್ಣ ಕಾರ್ಯಾಚರಣೆ ಹಾಗೂ ನಿರ್ವಹಣೆಯನ್ನ ಪಡೆದುಕೊಂಡಿದ್ದು, ಅದರಂತೆಯೇ ಈ ಈಜುಕೊಳದಲ್ಲಿ ಸಾರ್ವಜನಿಕರಿಗೆ, ಮಕ್ಕಳಿಗೆ ಹಾಗೂ ಕ್ರೀಡಾಪಟುಗಳಿಗೆ ಪ್ರವೇಶದ ಅವಕಾಶವಿದೆ. ಇಲ್ಲಿ ಈಜು ಗೊತ್ತಿಲ್ಲದವರಿಗೆ ಈಜು ಕಲಿಸಲು ಹಾಗೂ ಕ್ರೀಡಾಪಟುಗಳಿಗೆ ತರಬೇತಿ ನೀಡುವ ನಿಟ್ಟಿನಿಂದ ಲೆವೆಲ್ ಒಂದರಿಂದ ಲೆವೆಲ್ ಏಳರವರೆಗಿನ ಹೈ ಪರ್ಫಾರ್ಮೆನ್ಸ್ ತರಬೇತಿ ನೀಡುವ ಎನ್ಐಎಸ್ ತರಬೇತುದಾರರನ್ನು ನಿಯೋಜಿಸಿದ್ದೇವೆ. ಅಲ್ಲದೆ ಮುಖ್ಯ ಈಜುಕೊಳದಲ್ಲಿ ಹತ್ತು ಟ್ರ್ಯಾಕ್ ಇದ್ದು, ತಾತ್ಕಾಲಿಕವಾಗಿ ಏಳು ಟ್ರ್ಯಾಕ್ ಕ್ರೀಡಾಪಟುಗಳಿಗೆ, ಒಂದು ಟ್ರ್ಯಾಕ್ ಲ್ಯಾಪ್ ಸ್ವಿಮ್ಮರ್ಸ್ ಹಾಗೂ ಎರಡು ಟ್ರ್ಯಾಕ್ ಸಾರ್ವಜನಿಕರಿಗೆ ಕಲ್ಪಿಸಿದ್ದು, ಮುಂಬರುವ ದಿನಗಳಲ್ಲಿ ಕ್ರೀಡಾಪಟುಗಳು ಅಧಿಕವಾದಲ್ಲಿ ಅವರಿಗೆ ಹೆಚ್ಚಿನ ಆದ್ಯತೆ ಕೊಡುತ್ತೇವೆ ಎಂದು ತಿಳಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಒಂದರಂದು ಒಂದರಿಂದ ನಾವು ಟೆಂಡರ್ ಮುಖಾಂತರ ಈ ಈಜುಕೊಳವನ್ನು ಒಂದು ಕಾರ್ಯಾಚರಣೆ ಮತ್ತು ನಿರ್ವಹಣೆಯ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಮುಖಾಂತರ ಐವತ್ತು ಲಕ್ಷ ಸೆಕ್ಯೂರಿಟಿ ಡೆಪಾಸಿಟ್ ಹಾಗೂ ಎರಡು ಲಕ್ಷದ ಅರವತ್ತೊಂದು ಸಾವಿರ ಮಾಸಿಕ ಶುಲ್ಕ ಪಾವತಿಸ ದಾಗಿ ಆ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಮುಖಾಂತರ ನಾವು ಒಪ್ಪಿಗೆಯ ಮೇರೆಗೆ ಈ ಪೂಲನ್ನು ನಡೆಸಿಕೊಂಡು ಬರ್ತಿದ್ದೇವೆ. ಅದರಂತೆಯೇ ಅಲ್ಲಿ ಸಾರ್ವಜನಿಕರಿಗೆ, ಮಕ್ಕಳಿಗೆ ಹಾಗೂ ಕ್ರೀಡಾಪಟುಗಳಿಗೆ ಪ್ರವೇಶ ಅವಕಾಶವಿದೆ. ಇಲ್ಲಿ ಈಜು ಗೊತ್ತಿಲ್ಲದವರಿಗೆ ಈಜು ಕಲಿಸುವ ಹಾಗೂ ಕ್ರೀಡಾಪಟುಗಳಿಗೆ ಉನ್ನತ ತರಬೇತಿ ನೀಡುವ ಉದ್ದೇಶದಿಂದ ಲೆವೆಲ್ ಒನ್ರಿಂದ ಲೆವೆಲ್ ಏಳರವರೆಗೆ ಹೈ ಪರ್ಫಾರ್ಮೆನ್ಸ್ ತರಬೇತಿ ನೀಡುವ ಎನ್ I S ತರಬೇತುದಾರರನ್ನು ಕೂಡ ನಿಯೋಜಿಸಿದ್ದೇವೆ. ಅಲ್ಲದೆ ಅಲ್ಲಿರುವ ಮುಖ್ಯ ಈಜುಕೊಳದಲ್ಲಿ ಹತ್ತು ಟ್ರ್ಯಾಕ್ಗಳಿದ್ದು, ಆ ಅದರಲ್ಲಿ ಏಳು ಟ್ರ್ಯಾಕ್ಗಳನ್ನು ಕ್ರೀಡಾಪಟುಗಳಿಗೆ ಅಂತವೇ ಮೀಸಲಿಟ್ಟಿದ್ದು, ಒಂದು ಟ್ರ್ಯಾಕನ್ನು ಲ್ಯಾಪ್ ಸ್ವಿಮ್ಮರ್ಸ್ ಹಾಗೂ ಎರಡು ಟ್ರ್ಯಾಕನ್ನು ಸಾರ್ವಜನಿಕರಿಗಿಂದ ಈಗ ತಾತ್ಕಾಲಿಕವಾಗಿ ಕೊಟ್ಟಿದ್ದೇವೆ. ಇನ್ನು ಮುಂಬರುವ ದಿನಗಳಲ್ಲಿ ಈಜಾಪಟುಗಳು ಜಾಸ್ತಿ ಆದಂತೆ ಅವರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತೇವೆ. ಅಲ್ಲಿ ಮೂರು ಪೂಲ್ಗಳಿವೆ, ಒಂದು ಮೇನ್ ಪೂಲ್ ಮತ್ತೊಂದು ಪ್ರಾಕ್ಟೀಸ್ ಪೂಲ್ ಅಂತ. ಆ ಪ್ರಾಕ್ಟೀಸ್ ಪೂಲ್ನಲ್ಲಿ ಈಗ ಪ್ರೆಸೆಂಟ್ ನಾವು ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ತರಬೇತಿಯನ್ನು ಕೊಡಲು ಮತ್ತು ಈಜಾಡಲು ಅವಕಾಶ ಕೊಟ್ಟಿದ್ದೇವೆ. ಸಣ್ಣ ಪೂಲ್ನಲ್ಲಿ ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ ತರಬೇತಿ ಹಾಗೂ ಈಜಾಡಲು ಅವಕಾಶವನ್ನು ಕೊಟ್ಟಿದ್ದೇವೆ.
ಇನ್ನು ಈ ಬಗ್ಗೆ ಮಾತನಾಡಿದ ಅವರು, ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಅನ್ನು ತುಂಬಾ ಗೌರವಿಸುತ್ತೇನೆ, ಏಕೆಂದರೆ ನಾನು ಕೂಡ ಅವರ ಮೆಂಬರ್ ಆಗಿದ್ದೆ. ಅದರ ಗೌರವ ಅಧ್ಯಕ್ಷರಾದ ಧರ್ಮೇಂದ್ರ ಹಾಗೂ ಅಧ್ಯಕ್ಷರಾದ ಯತೀಶ್ ಬೈಕಂಪಾಡಿಯವರ ಬಗ್ಗೆಯೂ ನನಗೆ ಅಪಾರ ಗೌರವವಿದೆ. ಆದರೆ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನವರ ನಮ್ಮ ವೈಯಕ್ತಿಕ ಕಾರಣದಿಂದ ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಅನ್ನು ದುರ್ಬಳಕೆ ಮಾಡುತ್ತಿದ್ದಾರೆ. ಮಂಗಳೂರಿನಲ್ಲಿರುವ ಈ ನಾಲ್ಕು ಈಜು ಸಂಸ್ಥೆಗಳಲ್ಲಿ Jai Hind club, Mangaluru aquatic club, V one aquatic club ಈಜುಪಟುಗಳಿಗೆ ಹಾಗೂ ಹೆತ್ತವರಿಗೆ ಯಾವುದೇ ಸಮಸ್ಯೆಗಳು ಇರುವುದಿಲ್ಲ ಎಂದು ಹೇಳಿದರು.
ನಾನು ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ಗೆ ನಾನು ಗೌರವವನ್ನು ಕೊಡ್ತಿದ್ದೇನೆ. ಯಾಕೆಂದರೆ ನನಗೆ ನಾನು ಕೂಡ ಅದರ ಮೆಂಬರ್. ನನಗೆ ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಬಗ್ಗೆ ಯಾವುದೇ ಒಂದು ಸಮಸ್ಯೆ ಇಲ್ಲ. ಅದರಲ್ಲಿರುವ ಹಾನರೇಬಲ್ ಪ್ರೆಸಿಡೆಂಟ್ ನಮ್ಮ ಧರ್ಮೇಂದ್ರ ಅವರಾಗಲಿ, ನಮ್ಮ ಪ್ರೆಸಿಡೆಂಟ್ ಆದ ಯತೀಶ್ ಬೈಕಂಪಾಡಿ ಅವರಿಗೆ ಕೂಡ ನನ್ನ ಅಪಾರ ಗೌರವವಿದೆ. ಯಾಕೆಂದರೆ ಅವರು ಕೂಡ ಸಾಮಾಜಿಕ ಕಾರ್ಯಗಳಲ್ಲಿ ತುಂಬ ತೊಡಗಿಸಿಕೊಂಡಿದ್ದವರು, ಅವರು ಒಳ್ಳೆಯ ಮನೋಭಾವನೆ ಇದ್ದವರು. ಆದರೆ ನಮ್ಮ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನವರು ತಮ್ಮ ವೈಯಕ್ತಿಕ ಕಾರಣದಿಂದಾಗಿ ಅವರು ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ನು ದುರ್ಬಳಕೆ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣವನ್ನು ನಾವು ನಿಮಗೆ ತಿಳಿಸ್ತೇವೆ. ಮಂಗಳೂರಿನಲ್ಲಿ ಟೋಟಲ್ ನಾಲ್ಕು ಈಜು ಕ್ಲಬ್ಗಳಿವೆ. ಒಂದು Jaihind club, Mangalore aquatic club, Mangala swimming club, V one aquatic club. ಇದು ಪ್ರಸ್ತುತ ಮಂಗಳೂರಲ್ಲಿರುವ ಒಂದು ಸ್ವಿಮ್ಮಿಂಗ್ ಕ್ಲಬ್ಸ್. ಆ ಮೂರು ಕ್ಲಬ್ನವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಜೈಹಿಂದ್ ಕ್ಲಬ್ನವರಿದ್ದಾರೆ, ಮ್ಯಾಂಗ್ಳೂರ್ ಅಕ್ವಾಟಿಕ್ ಕ್ಲಬ್ನವರಿದ್ದಾರೆ, ವಿ ಒನ್ ಅಕ್ವಾಟಿಕ್ ಕ್ಲಬ್ನವರು ಸಹ ಇದ್ದಾರೆ. ಕೇವಲ ಇದು ಸಮಸ್ಯೆ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನವರಿಗೆ ಮಾತ್ರ ಆಗುತ್ತುಂಟು. ಇದು ಅವರ ಸ್ವಂತ ಲಾಭಕ್ಕಾಗಿ, ವೈಯಕ್ತಿಕ ಲಾಭಕ್ಕಾಗಿ ಅಸೋಸಿಯೇಷನನ್ನು ಮುಂದಕ್ಕಿಟ್ಟುಕೊಂಡು ಮಾಡುತ್ತಿದ್ದಾರೆ.
ಇನ್ನು ವೈಯಕ್ತಿಕ ಕಾರಣವನ್ನು ಹಿಡಿದು ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಮುಖಾಂತರ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ತಮ್ಮ ಮಕ್ಕಳಿಗೆ ಉಚಿತ ಪ್ರವೇಶ ಹಾಗೂ ತರಬೇತುದಾರರಿಗೆ ತರಬೇತು ಮಾಡಲು ಅವಕಾಶ ಕೊಡಬೇಕಾಗಿ ಒತ್ತಡ ಹಾಕಿದ್ದಾರೆ. ಅದರ ಪ್ರಕಾರ ನಾವು ಈ ಈಜು ಸಂಸ್ಥೆಯನ್ನ ನಷ್ಟದಲ್ಲಿ ನಡೆಸುತ್ತಿದ್ದರೂ ಜನಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ವಿನಂತಿಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕ ಪಡೆದ ಅರ್ಹ ಮಕ್ಕಳಿಗೆ ಬೆಳಗ್ಗೆ ಏಳರಿಂದ ಏಳು ನಲವತ್ತೈದು, ಎಂಟರಿಂದ ಎಂಟು ನಲವತ್ತೈದು ಹಾಗೂ ಸಂಜೆ ಏಳರಿಂದ ಏಳು ನಲವತ್ತೈದು, ಎಂಟರಿಂದ ಎಂಟು ನಲವತ್ತೈದು ಅವಧಿಯಲ್ಲಿ ಉಚಿತ ಪ್ರವೇಶವನ್ನು ಕಲ್ಪಿಸಿಕೊಡಲಾಗಿದೆ ಎಂದು ಹೇಳಿದರು. ಆದರೆ ಕೆಲವೊಂದು ತಾಂತ್ರಿಕ ಕಾರಣದಿಂದ ತರಬೇತುದಾರರಿಗೆ ಅವಕಾಶ ಇಲ್ಲವೆಂದು ಸ್ಪಷ್ಟಪಡಿಸಿದ್ದೆವು. ಅದಕ್ಕಾಗಿ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನವರು ನಾವು ಮಾಡುವ ಅಭಿವೃದ್ಧಿಯ ಬಗ್ಗೆ ನಕಾರಾತ್ಮಕ ಹಾಗೂ ಹೇಳಿಕೆಗಳನ್ನು ಅಧಿಕಾರಿಗಳಿಗೆ ಹಾಗೂ ಜನಸಾಮಾನ್ಯರಿಗೆ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಖಾಲಿ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ ಎದುರು ಬಂದರೆ ಅವರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಕೊಂಡು ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ನ ಮುಖಾಂತರ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ತಮ್ಮ ಮಕ್ಕಳಿಗೆ ಉಚಿತ ಪ್ರವೇಶ ಹಾಗೂ ತರಬೇತಿಗೆ ತರಬೇತುದಾರರನ್ನು ಅವಕಾಶ ಕೊಡಬೇಕಾಗಿದ್ದು ಒತ್ತಡ ಹೇರಿದರು. ಅದೇ ಪ್ರಕಾರ ನಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಹೋದ ಮಕ್ಕಳಿಗೆ, ಅರ್ಹ ಮಕ್ಕಳಿಗೆ ನಾವು ಉಚಿತ ಪ್ರವೇಶವನ್ನು ಕೂಡ ಕಲ್ಪಿಸಿದೆವು. ಗೌರ್ಮೆಂಟ್ ಕಲ್ ಕೊಡಲಿಲ್ಲದು ಕೂಡ ನಾವು ನಮ್ಮಿಂದ ಕೈಯಿಂದ ಉಚಿತ ಪ್ರವೇಶವನ್ನು ಕಲ್ಪಿಸಿದೆವು. ಆದರೆ ತಾಂತ್ರಿಕ ಕಾರಣದಿಂದಾಗಿ ತುಂಬ ಸಮಸ್ಯೆ ಇರ್ತದೆ ಅಲ್ಲಿ, ತಾಂತ್ರಿಕ ಕೆಲ ಕಾರಣಗಳು. ಆ ಕಾರಣದಿಂದಾಗಿ ನಾವು ತರಬೇತುದಾರರಿಗೆ ಅವಕಾಶ ಇಲ್ಲ ಅಂತೂ ಸ್ಪಷ್ಟನೆ ಮಾಡಿದ್ದೆವು. ಆ ಅರ್ಹ ಮಕ್ಕಳಿಗೆ ಬೆಳಿಗ್ಗೆ ಏಳರಿಂದ ಏಳು ನಲವತ್ತೈದು, ಎಂಟರಿಂದ ಎಂಟು ನಲವತ್ತೈದು, ಸಾಯಂಕಾಲ ಏಳರಿಂದ ಏಳು ನಲವತ್ತೈದು, ಎಂಟರಿಂದ ಎಂಟು ನಲವತ್ತೈದು, ನಾಲ್ಕು ಅವಧಿಗಳ ಸಮಯ ಅವರಿಗೆ ಉಚಿತ ಬಂದು ಈಜಾಡಲು ಅಭ್ಯಾಸ ಮಾಡಲು ನಾವು ಅವಕಾಶ ಕಲ್ಪಿಸಿದ್ದೇವೆ. ಆದರೆ ನಮ್ಮ ಮಂಗಳ ಈಜು ಕ್ಲಬ್ನವರು ನಮ್ಮ ಈ ಎಲ್ಲ ಬೇಡಿಕೆಗಳು ಅವರ ಈಡೇರಲಿಲ್ಲ ಎನ್ನುವ ಉದ್ದೇಶದಿಂದ ನಾವು ನಮ್ಮ ಪೂಲ್ನಲ್ಲಿ ಆಗುವಂಥ ಬೆಳವಣಿಗೆಗಳನ್ನು ಅದಕ್ಕೆ ನಕಾರಾತ್ಮಕ ವರ್ಡಿಂಗ್ಸನ್ನು ಹೇಳಿಕೊಂಡು ಹೇಳಿಕೊಂಡು ಅಧಿಕಾರಿಗಳಿಗಾಗಲಿ ಜನಸಾಮಾನ್ಯರಿಗೆ ನೀಡ್ತಿದ್ದಾರೆ. ಇವನ್ ಇವತ್ತು ಪ್ರೆಸ್ ಮೀಟಲ್ಲಿ ಕೂಡ ಅಂಥವೇ ಒಂದು ನೆಗೆಟಿವ್ಸ್ ಮತ್ತು ನಮ್ಮ ಬಗ್ಗೆ ಒಂದು ಕೆಟ್ಟ ಮಾಹಿತಿಯನ್ನು ನೀಡಿದ್ದಾರೆ ಅಂತ ನಮಗೆ ಗಮನಕ್ಕೆ ಬಂದಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಜೈ ಹಿಂದ್ ಕ್ಲಬ್ನ ರಾಮಕೃಷ್ಣ, ನಾಗೇಂದ್ರ, ಡಾಕ್ಟರ್ ನಾಗೇಂದ್ರ, ರೂಪಾ ಜಿ ಪ್ರಭು, ಐವಿ ಅವರು ಉಪಸ್ಥಿತರಿದ್ದರು.